ಈ ರಾಷ್ಟ್ರಾಭಿಮಾನ ಅನ್ನೋದು ಹೇಗಿರುತ್ತಂದ್ರೆ, ನಿನ್ನೆ ರವಿವಾರ ನಡೆದಂತ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಭಾರತ ತಂಡವು ಪಾಕಿಸ್ತಾನ ತಂಡದ ಆಟಗಾರರಿಗೆ ಕೈ ಕುಲಕದ ಕಾರಣ ಪಿಸಿಬಿಯು ಎಸಿಸಿಗೆ ದೂರು ನೀಡುವುದರ ಮುಖಾಂತರ ಭಾರತ ತಂಡದ ಕೆಲವು ಆಟಗಾರರು ಕ್ರೀಡಾ ಮನೋಭಾವನೆಯನ್ನ ಮರೆತಿದ್ದಾರೆ ಅನ್ನೋ ವಿಚಾರವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ಅದಕ್ಕೆ ಪ್ರತಿ ಉತ್ತರವಾಗಿ ಭಾರತ ತಂಡದ ನಾಯಕ ಸೂರ್ಯಕುಮಾರ್ ಯಾದವ್ ಅವರು, ನಾವು ಇಲ್ಲಿ ಕೇವಲ ಆಟವನ್ನ ಆಡ್ಲಿಕ್ಕೆ ಬಂದಿದ್ದೇವೆ ಹಾಗೂ ಜಯವನ್ನ ಸಾಧಿಸಿದ್ದೇವೆ. ಈ ಜಯವನ್ನ ನಾವು ನಮ್ಮ ದೇಶದ ಸೈನಿಕರು, ವಿಶೇಷವಾಗಿ ಆಪರೇಷನ್ ಸಿಂಧೂರ್ನಲ್ಲಿ ಪಾಲ್ಗೊಂಡಂತ ವೀರ ಯೋಧರಿಗೆ ಮತ್ತು ಪಹಲ್ಗಮ್ ದಾಳಿಯಲ್ಲಿ ಹಾನಿಗೊಳಗಾದಂತಹ ಕುಟುಂಬಗಳಿಗೆ ಸಮರ್ಪಿಸಿದ್ದೇವೆ ಎನ್ನುವ ಉತ್ತರದ ಮುಖಾಂತರ ಪಾಕಿಸ್ತಾನ ತಂಡದ ಆಟಗಾರರಿಗೆ ಗೆಲುವು ಕೇವಲ ಮೈದಾನದಲ್ಲೆಲ್ಲ, ನಮ್ಮ ದೇಶದ ರಕ್ಷಣೆಗೋಸ್ಕರ ನಿಂತಿರುವ ಎಷ್ಟೋ ಸೈನಿಕರ ತ್ಯಾಗ ಬಲಿದಾನಗಳಿಗೋಸ್ಕರ ಅನ್ನೋ ವಿಚಾರನ ವ್ಯಕ್ತಪಡಿಸುವುದರ ಮುಖಾಂತರ ನಮ್ಮ ದೇಶದ ರಾಷ್ಟ್ರಾಭಿಮಾನವನ್ನ ಮೆರೆದಿದ್ದಾರೆ. ನಮ್ಮ ರಾಷ್ಟ್ರ ನಮ್ಮ ಹೆಮ್ಮೆ. We are Indians.
सबको नचा दे हम इंडिया वाले।